ಪೂಜಾಶ್ರೀ ಅರೆ ಶಂಕರ ಮಠ ಶ್ರೀ ಸಿದ್ದರಾಮ ಚೈತನ್ಯ ಸ್ವಾಮೀಜಿ ಅವರ ಹುಟ್ಟುಹಬ್ಬ ಮಠದಲ್ಲಿ ಆಚರಿಸಿಕೊಂಡರು. ಸಾವಿರಾರು ಭಕ್ತರು ಈ ಗುರುಗಳ ಹುಟ್ಟುಹಬ್ಬದಲ್ಲಿ ಪಾಲ್ಗೊಂಡು ಹರ್ಷರಾದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತರ ಸಂಘದ ಹಾಗೂ ಹಸಿರು ಸೇನೆಯ ಯುವ ಅಧ್ಯಕ್ಷರು ಮತ್ತು ಹಸಿರು ಸೇನೆಯ ಸಂಪಾದಕರು ಡಾಕ್ಟರ್ ವಿನೋದ್ ಕುಮಾರ್ ಗೌಡ್ರು ಮತ್ತು ಪದಾಧಿಕಾರಿಗಳು, ರೈತರ ಸಂಘದ ಮತ್ತು ಕರ್ನಾಟಕ ಸಂಚಾರಿ ಟಿವಿಯ ಸಂಪಾದಕರು ಲಕ್ಷ್ಮೀದೇವಿ ಅವರು ಭೇಟಿ ಮಾಡಿದರು. ಲಕ್ಷ್ಮೀದೇವಿ ಅವರು ಭೇಟಿ ಮಾಡಿ ಶ್ರೀ ಅವರಿಗೆ ಶುಭ ಕೋರಿದರು.
ಗುರುವಂದನೆಯ ನಿಮಿತ್ತ ಇವತ್ತು ಕರ್ನಾಟಕ ರಾಜ್ಯ ಹಸಿರು ಸೇನೆ ಅದರ ರಾಜ್ಯಾಧ್ಯಕ್ಷರಾದ ವಿನೋದ್ ಗೌಡ್ರ ಎಲ್ಲ ಒಡನಾಡಿಗಳು ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಇದು ಸಹ ಕೃಷಿಕರ ಮಠವೇ, ಇದು ಸಹ ಒಕ್ಕಲಿಗರ ಮಠ, ಒಕ್ಕಲುತನದ ಮಠ ಅಂತ ಹೇಳಿ ತಾವೆಲ್ಲರೂ ಸಹ ತುಂಬಾ ಸಕ್ರಿಯವಾಗಿ ಹಸಿರು ಸೇನೆಯ ಮುಖಾಂತರ, ಹಸಿರು ಟಿವಿಯ ಮುಖಾಂತರ ರಾಜ್ಯದ ರೈತರ ಸಮಸ್ಯೆಗಳನ್ನ ಆಲಿಸಿ ಅದನ್ನ ಸರ್ಕಾರಕ್ಕೆ ಮನಮುಟ್ಟುವಂತೆ ಜೊತೆನಲ್ಲಿ ಆ ಹೋರಾಟವನ್ನ ಮಾಡಿ ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ಹಸಿರು ಸೇನೆ ಮತ್ತೆ Hasiru sene tv ಸಕ್ರಿಯವಾಗಿ ಕಾರ್ಯನಿರತವಾಗಿದೆ. ಮೊನ್ನೆ ತಾನೇ ಏನು ಆ ಚನ್ನರಾಯಪಟ್ಟಣ, ದೇವನಹಳ್ಳಿ ಚನ್ನರಾಯಪಟ್ಟಣದ ಒಂದು ಭೂ ಸ್ವಾಧೀನ ಪ್ರಕ್ರಿಯೆ ಹಿಂದಕ್ಕೆ ಹೋಗಿದೆ. ಅದರಲ್ಲೂ ಸಹ ಹಸಿರು ಸೇನೆಯ ಪಾತ್ರ, ಹಸಿರು ಟಿವಿಯ ಪಾತ್ರ ಬಹಳ ಮಹತ್ವವಾಗಿದೆ ಅಂತೇಳಿ ಭಾವಿಸಿ ಹೀಗೆ ನಿಮ್ಮ ಹಸಿರು ಸೇನೆ, ಹಸಿರು ಟಿವಿಯ ಹೋರಾಟ ನಿರಂತರವಾಗಿ ನಡೀತಾ ಇರಲಿ. ಹಸಿರಿದ್ದರೆ ಮಾತ್ರ ಉಸಿರು, ಆ ಉಸಿರೇ ರೈತ ಅನ್ನೋದನ್ನ ನಾವು ಜಗತ್ತಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಶುಭವಾಗಲಿ.
ಅಲ್ಲಿ ಫೋಟೋಲಂಗೋರು ಇಲ್ಲೋರಂಗೋರು.
ದೊಡ್ರೆ.